ಇದನ್ನು ನೀವು ಇಮಿಡಿಯೇಟ್ ಆಗಿ ಆ್ಯಕ್ಷನ್ ತೆಗಿ. ಮುಂದಾಗುವ ಗಲಾಟೆ ಏನು ವೇದವ್ಯಾಸರು ಹೇಳಿದ್ರು, ನಾನು ಹೇಳ್ತಾ ಇದ್ದೇನೆ, ಗಲಾಟೆ ದೊಡ್ಡ ರೀತಿಯಲ್ಲಿ ಆಗ್ತದೆ. ಇದನ್ನು ಬಿಡ್ಲಿಕ್ಕೆ ಎಷ್ಟು ಶಾಲೆ ಅಂತ ಕಾಯೋದು ನಾವು.
ನಾಳೆ ನಿಮ್ಮ ಮಗಳಿಗಾದರೆ ನಿಮ್ಮ ಮಕ್ಕಳಿಗಾದರೆ ನೀವು ಏನು ಮಾಡ್ತೀರಿ ಹೇಳಿ ನನಗೆ. ಇದರಲ್ಲಿ ಸರ್ಕಾರ ಇಂಟರ್ಫಿಯರ್ ಆಗಿ ಆ ಶಿಕ್ಷಕಿ ಆ ಶಾಲೆಯನ್ನು ರಕ್ಷಣೆ ಮಾಡಲಿಕ್ಕೆ ಹೋದರೆ ಹಿಂದೂ ಸಮಾಜ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ನಾವು ಶಾಸಕರ ನೇತೃತ್ವದಲ್ಲಿ, ಸಂಘಟನೆ ನೇತೃತ್ವದಲ್ಲಿ ಹೋರಾಟ ಮಾಡ್ತೇವೆ, ಗಲಾಟೆ ಮಾಡ್ತೇವೆ. ಅವರ ಶಾಲೆಯಲ್ಲಿ ಹಾಗಾದರೆ ಹೊರಗಡೆ ನಿಂತು ಬೇರೆ ಶಾಲೆಯಲ್ಲಿ ಅವರ ದೇವರಿಗೆ ಅವಹೇಳನ ಮಾಡಿದರೆ ಅವರು ಸುಮ್ಮನೆ ಕೂತ್ಕೊಳ್ತಾರಾ? ಆ ಶಾಲೆ ಆ ಟೀಚರನ್ನು ವಜಾ ಮಾಡೋದು. ಬೇರೆ ಯಾವುದೇ ಧರ್ಮದ ವಿಚಾರದಲ್ಲಿ ಧರ್ಮದ ಶಿಕ್ಷಣವನ್ನು ಕೊಡುವಂಥ ದೃಷ್ಟಿಯಲ್ಲಿ ಆ ಶಾಲೆ ಇರುವಂಥದ್ದಲ್ಲ. ಈ ಕೋಪ ನಿಮ್ಮ ಮೇಲೆ ಇಲ್ಲ ನಮಗೆ, ಮತ್ತೆ ಇನ್ನು ನಿಮ್ಮ ಮೇಲೆ ಸುರಾಗುವುದು ಬೇಡ. ಹೇಳ್ತೇವೆ ಸರಿಯಲ್ಲ, ನಿಮ್ಮ ಮೇಲೆ ಸುರಾಗುವುದು ಬೇಡ. ಆ ಟೀಚರ್ ಒಟ್ಟಿಗೆ ನಿಮ್ಮನ್ನು ಸಹ ಸೇರಿಸ್ತೇವೆ. ಮತ್ತೆ ಅದು ಹೇಳ್ತೇವೆ, ಗಲಾಟೆ ಮಾಡ್ತೇವೆ, ನೀವು ಅರೆಸ್ಟ್ ಮಾಡಿ FIR ಮಾಡಿ ನಮ್ಮ ಮಂಡೆ ಹೊಡೀರಿ, ನಮಗೆ ತಯಾರೇ ಇಲ್ಲ. ಬೇರೆಯವರಾಗಿದ್ದರೆ ಇಷ್ಟೊಳಗಡೆ ಜಿಲ್ಲಾ ಪಂಚಾಯತ್ ಆಫೀಸಿಗೆ ಕಲ್ಲು ಹೊಡೆದು ಹುಡಿ ಹುಡಿ ಮಾಡ್ತಿದ್ರು.
ಕೊಟ್ಟಿದ್ದಾರೆ,
ಏಸು ಹೀಗೆ ನಿಂದನೆ ಮಾಡಿದರೆ, ಅಲ್ಲಾನಿಗೆ ನಿಂದನೆ ಮಾಡಿದರೆ ಈ ಜಿಲ್ಲಾ ಪಂಚಾಯತ್ ಇನ್ನು ಬೇರೆ ಇನ್ಸ್ಟಿಟ್ಯೂಷನ್ಗಳಲ್ಲಿ ಈ ಜಿಲ್ಲಾ ಪಂಚಾಯತ್ ಉಳಿತಿತ್ತ?
ಉಳಿತದ ಇಲ್ಲಿ.
ಈಗ ಇದರಲ್ಲಿ ಸರ್ಕಾರ ಇಂಟರ್ಫಿಯರ್ ಆಗಿ ಆ ಶಿಕ್ಷಕಿ ಆ ಶಾಲೆಯನ್ನು ರಕ್ಷಣೆ ಮಾಡಲಿಕ್ಕೆ ಹೋದರೆ ಹಿಂದೂ ಸಮಾಜ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ನಾವು ಶಾಸಕರ ನೇತೃತ್ವದಲ್ಲಿ, ಸಂಘಟನೆ ನೇತೃತ್ವದಲ್ಲಿ ಹೋರಾಟ ಮಾಡ್ತೇವೆ, ಗಲಾಟೆ ಮಾಡ್ತೇವೆ. ಅದಕ್ಕೆ ಆಗುವಂಥ ಘಟನೆಗಳಿಗೆ ಎಲ್ಲವೂ ಯಾರು ಕಾರಣ ಅಂತ ಹೇಳಿದ್ರೆ ನೀವೇ ಕಾರಣರಾಗ್ತೀರಿ. ಅದಕ್ಕಾಗಿ ಸರಿಯಾದ ತನಿಖೆ, ನೀವು ಸರಿಯಾದ ತನಿಖೆ ಮಾಡಿ, ಏನು ತೊಂದರೆ ಇಲ್ಲ, ಸರಿಯಾದ ತನಿಖೆ ಮಾಡಿ. ಅವರ ಮಗುವಿಗೆ ಆ ಟೀಚರ್ ಮೇಲೆ ಯಾವುದೇ ದ್ವೇಷ ಇಲ್ಲ. ಮಗು ಯಾಕೆ ಸುಳ್ಳು ಹೇಳ್ತಾಳೆ? ಅವರ ಶಾಲೆಯಲ್ಲಿ ಹಾಗಾದರೆ ಹೊರಗಡೆ ನಿಂತು ಬೇರೆ ಶಾಲೆಯಲ್ಲಿ ಅವರ ದೇವರಿಗೆ ಅವಹೇಳನ ಮಾಡಿದರೆ ಅವ್ರು ಸುಮ್ಮನೆ ಕೂತ್ಕೊಳ್ತಾರಾ? ಅಥವಾ ಬೇರೆ ಯಾವುದೇ ಧರ್ಮದವರಿಗೆ ಯಾರಿಗೂ ಮಾಡಿ? ಹಾಗಾಗಿ ಇದನ್ನು ಸಹಿಸಲ್ಲ. ಇದಕ್ಕೆ ಇವತ್ತಂತೂ ರಾಮನ ಪ್ರತಿಷ್ಠಾಪನೆ ಆಗಿ ಇಷ್ಟೆಲ್ಲ ಆದ ನಂತರ ಈ ಘಟನೆಗಳು ಮಾಡಿ ಮಕ್ಕಳ ತಲೆಯಲ್ಲಿ ತಿಲಕ ಹಾಕಬೇಡಿ, ಹೂ ಇಡಬೇಡಿ, ಬಳೆ ಇಡಬೇಡಿ ಅಂತೇಳೋ ಸಂಸ್ಕೃತಿಯನ್ನು ಅವರು ಒಕ್ಕಿಸ್ತಾರೆ ಅಂತೇಳಿ. ಆದರೆ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳು ಸಹಜವಾಗಿ ತಂದೆ ತಾಯಿ ಕಳಿಸ್ಕೊಡ್ತಾರೆ. ಈ ರೀತಿಯ ಧಾರ್ಮಿಕ ಚಿಂತನೆಯನ್ನು ಅವರ ತಲೆಯಲ್ಲಿ ಹಾಕ್ತಾರೆ, ಅದ್ರ ಮುಖಾಂತರ ತಲೆ ಹಾಳು ಮಾಡ್ತಾರೆ ಅಂತೇಳಿ. ಆದರೆ ಇದನ್ನು ಸಹಿಸಲ್ಲ. ತಪ್ಪು ಏನು ಅಂತ ಹೇಳಿದ್ರೆ ಆ ಶಾಲೆ ಅಥವಾ ಟೀಚರ ಮೇಲೆ ಹೋಗಿ ಇವರು ಎದ್ದು ಬಿದ್ದು ಗಲಾಟೆ ಮಾಡಿದರೆ ಅವಾಗ ಹೋಗ್ತಿರ್ಲಿಲ್ಲ, ಇವರು ಹೋಗ್ತಾರೆ. ಇವತ್ತೇನು ಅಂತ ಹೇಳಿದ್ರೆ ಹಿಂದೂ ಸಮಾಜ ಬಹಳ ಸೌಮ್ಯ ಸಮಾಜ, ರಾಮನಿಗೂ ಬೈದ್ರೆ ಬಿಡಿ ಕೇಳಲ್ಲ. ನಾನು ಮತ್ತು ಭರತ್ ಶೆಟ್ಟಿ ಇದ್ದೇವೆ, ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಿದ್ದೇವೆ, ಇದನ್ನು ಬಿಡುವಂಥ ಪ್ರಶ್ನೆಯೇ ಇಲ್ಲ. ಆ ಶಾಲೆ ಆ ಟೀಚರನ್ನು ವಜಾ ಮಾಡೋದು, ಇದೆಲ್ಲವೂ ಮಾಡಿಸುವಂಥ ಕೆಲಸ ಕಾರ್ಯಗಳು ನಿಮ್ಮ ಮುಖಾಂತರ ಆಗಬೇಕು. ಇಲ್ಲದಿದ್ದರೆ ನಾಳೆ ನಿಮ್ಮ ಮನೆಯ ಹೊರಗಡೆ ಪ್ರತಿಭಟನೆ ಆಗೋದು, ನಿಮ್ಮ ಮೇಲೆ ಎದ್ದೇಳು ಬರುವಂಥದ್ದು, ಮತ್ತು ಅದರ ನಂತರ ಆಗುವಂಥ ಎಲ್ಲ ಘಟನೆಗೆ ನೀವು ಶಿಕ್ಷಣ ಇಲಾಖೆ ಜವಾಬ್ದಾರಿ ಆಗ್ತದೆ. ಮತ್ತೆ ನೋಡಿ, ಇದರಲ್ಲಿ ಕಾಂಗ್ರೆಸ್ನವರು ಬಂದು ಆ ಶಾಲೆಯನ್ನು ರಕ್ಷಿಸುವಂಥದ್ದು ಅಥವಾ ಟೀಚರನ್ನು ರಕ್ಷಿಸುವಂಥದ್ದು, ಇದನ್ನೆಲ್ಲ ಮಾಡಿದಾಗ, ಅವರು ರಾಜಕೀಯ ಮಾಡಿದಾಗ ನಾವು ಕೂಡ ರಾಜಕೀಯ ಮಾಡಬೇಕಾಗ್ತದೆ. ಇದನ್ನು ಬಿಡುವಂಥ ಪ್ರಶ್ನೆ ಇಲ್ಲ. ಬೇರೆ ಯಾವುದೇ ಧರ್ಮದ ವಿಚಾರದಲ್ಲಿ ಧರ್ಮದ ಶಿಕ್ಷಣವನ್ನು ಕೊಡುವಂಥ ದೃಷ್ಟಿಯಲ್ಲಿ ಆ ಶಾಲೆ ಇರುವಂಥದ್ದಲ್ಲ. ಅವರು ಶೈಕ್ಷಣಿಕವಾಗಿ ನಿಮ್ಮ ಪಾಠದ ಪುಸ್ತಕಗಳಿದೆ, ಅದನ್ನು ಕಲಿಸಲಿಕ್ಕೆ ಮಾತ್ರ ಬದ್ಧರು. ಅದು ಬಿಟ್ಟು ಬೇರೆ ಏನಾದರೂ ಮಾಡಿದರೆ ನಾವು ಯಾರು ಸುಮ್ಮನೆ ಕೂತ್ಕೊಳ್ಳುವಂಥದ್ದಲ್ಲ. ಇಷ್ಟು ನಿಮಗೆ ನಾವು ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆ Mangaluru ಇನ ವಿಚಾರ ಗೊತ್ತಿಲ್ಲ, ಇದು ಯಾವ ರೀತಿ ಗಲಾಟೆ ಆಗಿದೆ, ನೀವು Mangaluru ಇಗೆ ಹೊಸದಾಗಿ ಬಂದಿದ್ದೀರಿ. ಅಧಿವೇಶನ ಇದ್ದು ನಾವು ಇಲ್ಲಿದ್ದೇವೆ ಅಂತ ಹೇಳಿದ್ರೆ ನಮಗೆ ಇದೇ ಪ್ರಾಮುಖ್ಯ ಅಂತ ಹೇಳಿ ಅವರು ಮತ್ತು ಮಕ್ಕಳು ಒಪ್ಪಿಕೊಂಡ ನಂತರ why there is need investigation, you tell me.
ಯಾಕೆ ಇನ್ವೆಸ್ಟಿಗೇಷನ್ ಬೇಕು?
ಮಕ್ಕಳು ಮೈನರ್, ಅದೆಲ್ಲ
ಮಕ್ಕಳು ಮೈನರ್, ಆ ಟೀಚರ್ನ ಮೇಲೆ ಯಾವುದೇ ದ್ವೇಷ ಇಲ್ಲ. ಟೀಚರ್ ಅಂದ್ರೆ ಕಾಲು ಮುಟ್ಟಿ ನಮಸ್ಕರಿಸುವಂತ ಮಕ್ಕಳು. ಒಂದು ಮಗು ಆದ್ರೆ ಮಗುವಿಗೆ ಸ್ವಲ್ಪ ಏನು ಹೇಳಿಕೊಟ್ಟಿದಾರಂತ ಎಲ್ಲ ಮಕ್ಕಳು ಮಾಡ್ತಾರೆ ಅಂತ ಹೇಳಿ ಆದ್ರೆ ಆ ಮಕ್ಕಳು ಎಲ್ಲ ಮಕ್ಕಳು ಮತ್ತು ಅವ್ರ ಹೆತ್ತವ್ರು ಹೇಳ್ತಾರೆ ಅಂತ ಹೇಳಿ ಫಸ್ಟ್ ಆ ಟೀಚರ್ ಅನ್ನು ತೆಗಿ, ಮತ್ತೆ ಇನ್ವೆಸ್ಟಿಗೇಷನ್ ಮಾಡಿ.
ಎಲ್ಲ ಮಕ್ಕಳು ಸಹ, ಎಲ್ಲ ಮಕ್ಕಳು ಮಾತಾಡ್ತಾರೆ ಅಂತ ಹೇಳಿದ್ರೆ
ಆ ಟೀಚರನ್ನು ಇಟ್ಕೊಳ್ಳೋದಕ್ಕೆ ಎಲ್ಲರೂ ಬಂದು ಹೇಳುವ ನಂತರ ನಿಮಗೆ ಮತ್ತೆ ಏನು ಪ್ರೂಫ್ ಬೇಕು ಹೇಳಿ? ಆ ಮಕ್ಕಳು ಬಂದು ಹೇಳ್ತಾರೆ ಅಂತ ಹೇಳಿ ಮತ್ತೇನು ಪ್ರೂಫ್ ಬೇಕು? ಮತ್ತೇನು ಇನ್ವೆಸ್ಟಿಗೇಷನ್ ಬೇಕು ಹೇಳಿ? ಆ ಟೀಚರನ್ನು ಫಸ್ಟಿಗೆ ಬದಿಗೆ ಕೂತ್ಕೊಳಿಸಿ, ಅವರನ್ನು ತೆಗೆದು ಮನೆಗೆ ಕಳಿಸಿ. ಒಮ್ಮೆ ಮನೆಗೆ ಕಳಿಸಿ ಆದ ನಂತರ ನೀವು ಅವರನ್ನು ಇನ್ವೆಸ್ಟಿಗೇಷನ್ ನಿಮ್ಮ ಆಫೀಸಿಗೆ ಕರೀರಿ. ನಿಮ್ಮ ಆಫೀಸಿಗೆ ಕರೀರಿ ಇನ್ವೆಸ್ಟಿಗೇಷನ್. ನೀವು ಇನ್ವೆಸ್ಟಿಗೇಷನ್ ನಿಮ್ಮ ದಾಖಲೆಗಳ ಪ್ರಕಾರ ಇನ್ವೆಸ್ಟಿಗೇಷನ್ ಆಗಬೇಕು. ಇನ್ವೆಸ್ಟಿಗೇಷನ್ ಅದು ಮಾಡಿ ನೀವು ಬಾಯಲ್ಲಿ, ಆದರೆ ಬಾಯಲ್ಲಿ ಬಂದು ಮಕ್ಕಳು ಎಲ್ಲ ಎದುರುಗಡೆ ಹೇಳ್ತಾರೆ ಅಂತ ಹೇಳಿದ್ರೆ ಮತ್ತೇನು ಪ್ರೂಫ್ ಬೇಕ್ರಿ?
ಶಾಲೆಯಲ್ಲಿ ಮಾತ್ರ ಬೇಡ, ಶಾಲೆಯಲ್ಲಿ ಬೇಡ ಇನ್ವೆಸ್ಟಿಗೇಷನ್.
ಈ ಕೋಪ ನಿಮ್ಮ ಮೇಲೆ ಇಲ್ಲ ನಮಗೆ, ಮತ್ತೆ ಇನ್ನು ನಿಮ್ಮ ಮೇಲೆ ಸುರಾಗುವುದು ಬೇಡ ಹೇಳ್ತೇವೆ, ಸರಿಯಲ್ಲ? ನಿಮ್ಮ ಮೇಲೆ ಸುರಾಗುವುದು ಬೇಡ. ಆ ಟೀಚರ್ ಒಟ್ಟಿಗೆ ನಿಮ್ಮನ್ನು ಸಹ ಸೇರಿಸ್ತೇವೆ ಮತ್ತೆ ಅದು ಹೇಳ್ತೇವೆ. ಇದು ನೀವು ಇತ್ಯರ್ಥ ಮಾಡದೆ ನಾನು ಮತ್ತು ಭರತ್ ಶೆಟ್ಟರು ಅಧಿವೇಶನಕ್ಕೆ ಹೋಗಲ್ಲ, ನಾವು ಇಲ್ಲೇ ಕೂತ್ಕೊಳ್ತೇವೆ. ಅರ್ಥ ಆಯ್ತಾ? ನಾನು ಮತ್ತು ಭರತ್ ಶೆಟ್ಟರು ಅಧಿವೇಶನಕ್ಕೆ ಹೋಗಲ್ಲ ನಾವು. ಅಧಿವೇಶನ ಬರುತ್ತೆ ಹೋಗುತ್ತೆ. ನಾವು ಇದು ಉಳಿದ್ರೆ ಮಾತ್ರ ಅಧಿವೇಶನಕ್ಕೆ ಹೋಗುದಲ್ಲ. ಇದೇ ಉಳಿದಿದ್ರೆ ಅಧಿವೇಶನಕ್ಕೆ ಹೋಗಿ ಏನ್ ಮಾಡೋದು? ಗಲಾಟೆ ಮಾಡ್ತೇವೆ. ನೀವು ಅರೆಸ್ಟ್ ಮಾಡಿ, FIR ಮಾಡಿ, ನಮ್ಮ ಮಂಡೆ ಹೊಡೀರಿ, ನಮಗೆ ತಯಾರೇ ಇಲ್ಲ. ನಾಳೆಯಿಂದ ಆ ಶಾಲೆಯಲ್ಲಿ ಕಲೀಲಿಕ್ಕಿದೆ ಅಂತ ಗೊತ್ತಿದ್ದು ಕೂಡ ಆ ಟೀಚರ್ ಎದುರುಗಡೆ ನಿಲ್ತದೆ ಅಂತ ಹೇಳಿದ್ರೆ ಆ ಮಗುವಿನ ಧೈರ್ಯಕ್ಕೆ ಸಾಹಸಕ್ಕೆ ಮೆಚ್ಚಬೇಕಲ್ಲ ನಾವು. ಯಾವ ಮಕ್ಕಳು ಮಾಡ್ತಾರೆ ಹೇಳಿ? ನಿಮ್ಮ ಮಗು ಮಾಡ್ತದಾ? ಇವರ ಮಗು ಮಾಡ್ತದ ಕೇಳಿ. ಯಾವ ಪೊಲೀಸ್ ಮಕ್ಕಳು ಮಾಡ್ತಾರೆ ಕೇಳಿ? ಮಾಡಲ್ಲ. ಟೀಚರ್ ಇಷ್ಟು ಮಾಡಿದಾರೆ ಅಂತ ಹೇಳಿ ಕೂಡ ಆ ಧರ್ಮದ ಬಗ್ಗೆ ಏನೋ ಅರಿವಿದ್ದ ಕಾರಣ ಆ ಹುಡುಗಿ ಎದು ನಿಂತು ಹೇಳ್ತಾಳೆ ಅಂತೇಳಿ ಆದ್ರೆ, ಇಲ್ಲದ್ರೆ ಹುಡುಗಿಗೆ ಏನುಂಟು ಹೆದರಿಕಿಲ್ವಾ? ನಾಳೆ ರಿಸಲ್ಟ್ ಅಲ್ಲಿ ಫೈಲ್ ಮಾಡ್ತಾರೆ, ಹೆದರಿಕಿಲ್ವಾ ಹುಡುಗಿಗೆ?
ಅಲ್ಲ, ಶಾಲೆಯಲ್ಲಿ ಹ್ಯಾರಾಸ್ಮೆಂಟ್ ಮಾಡ್ತಾರಂತ
ಅಷ್ಟಿದ್ದು ಅವಳು ಎದ್ದು ಬಂದು ಎದ್ದು ಹೇಳ್ತಾಳೆ ಅಂತ ಹೇಳಿದ್ರೆ ನೀವು ಅದಕ್ಕಾಗಿ ಇವತ್ತು ಇವರು ಹೇಳಿದಾಗೆ ಸಸ್ಪೆಂಡ್ ಫಸ್ಟ್ ಮಾಡಿ, ನಾಡ್ದಕ್ಕೆ ಇಲ್ಲದ್ರೆ ನಾಡ್ದೊಂದು 500 ಜನ 1000 ಜನ ಸೇರ್ತಾರೆ.
ಇದನ್ನ ನೀವು ಆಕ್ಷನ್ ತೆಗೀರಿ. Suspend or pending investigation. Investigation ಟೈಮಲ್ಲಿ ಯಾರ ಮೇಲೆ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅವರು ಸಹ ಅದೇ ಶಾಲೆಯಲ್ಲಿ ಕೂತ್ಕೊಂಡು ಮಕ್ಕಳನ್ನ ಇನ್ಫ್ಲುಯೆನ್ಸ್ ಮಾಡೋ ಅಗತ್ಯ ಇಲ್ಲ. ನೀವು ಇನ್ವೆಸ್ಟಿಗೇಷನ್ ಬೇಕಾದ್ರೆ ಹೇಳಿ, ಅವರು ಹೇಳಿದ್ರು
ಅಲ್ಪ ಬರ್ಚಿ, ಆ ಶಾಲೆನೇ ಬರ್ಚಿ. ನಾಳೆ ನಿಮ್ಮ ಮಗಳಿಗಾದ್ರೆ ನಿಮ್ಮ ಮಕ್ಕಳಿಗಾದ್ರೆ ನೀವು ಏನು ಮಾಡ್ತೀರಿ ಹೇಳಿ ನನಗೆ. ಬೇರೆಯವರಾಗಿದ್ದರೆ ಇಷ್ಟೊಳಗಡೆ ಜಿಲ್ಲಾ ಪಂಚಾಯತ್ ಆಫೀಸಿಗೆ ಕಲ್ಲು ಹೊಡೆದು ಹುಡಿ ಹುಡಿ ಮಾಡ್ತಿದ್ರು.
ಕೊಟ್ಟಿದ್ದಾರೆ,
ಏಸು ಹೀಗೆ ನಿಂದನೆ ಮಾಡಿದ್ರೆ, ಅಲ್ಲನಿಗೆ ನಿಂದನೆ ಮಾಡಿದ್ರೆ ಈ ಜಿಲ್ಲಾ ಇನ್ನು ಬೇರೆ ಇನ್ಸ್ಟಿಟ್ಯೂಷನ್ಗಳಲ್ಲಿ ಈ ಜಿಲ್ಲಾ ಪಂಚಾಯತ್ ಉಳಿತಿತ್ತ?
ಉಳಿತದ ಇಲ್ಲಿ?
ಈಗ
ಅಲ್ಲ, ನಾವು ಮಾಡೋದಿಲ್ಲ ಹಾಗೆಲ್ಲ ಹೇಳಿದ್ ನಾವು.
ಉಳಿತಿತ್ತಾ?
ಇದು ಕೋಮು ಸೌಹಾರ್ದತೆಗೆ ಡೈರೆಕ್ಟ್ ಆಗಿ ಇವರು ಮಾತಾಡ್ತಾ ಇದ್ದಾರೆ. ನಾವು ಕೇಳಿದ್ರೆ ಜಾತ್ಯತೀತ ವಿಷಯ ಹೇಳ್ತಾರೆ. ಕೋಮು ಸೌಹಾರ್ದತೆಗೆ ಕುಂದು ಬರೋದಾದ್ರೆ ಈ ಘಟನೆಗಳಿಂದ ನಾವ್ಯಾಕೆ ಕೂತ್ಕೊಳ್ಬೇಕು ಹೇಳಿ? ಹಿಂದೂ ಸಮಾಜ ಯಾಕೆ ಬಾಯಿ ಮುಟ್ಕೊಂಡು ಕೂತ್ಕೊಳ್ಬೇಕು? ದೊಡ್ಡದಾಗ್ತದೆ ಇದು ಸುಮ್ಮನೆ. ಯಾಕಂದ್ರೆ ಇದು ನಾನು ಶಾಸಕನಾಗಿ ಬಂದದಲ್ಲ, ನಾನೊಬ್ಬ ಹಿಂದೂವಾಗಿ ಬಂದದ್ದು. ನಾನು ಇದು ತೊಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೂ ಸಮಾಜ ಯಾಕೆ ಬಾಯಿ ಮುಟ್ಕೊಂಡು ಕೂತ್ಕೊಳ್ಬೇಕು?
ಅಲ್ಲ, ಇಡೀ ಹಿಂದೂ ಸಮಾಜ ಕೆರಳಿದೆ ನೋಡಿ, ಸೋಷಿಯಲ್ ಮೀಡಿಯಾ ನೋಡಿ ನೋಡಿ ಲಕ್ಷಾಂತರ ಕೊಟ್ಟಿದ್ದಾರೆ.
100% ಇದನ್ನು ಬಿಡುವ ಹಿಂದೂ ಮಕ್ಕಳ ಮೈಂಡಲ್ಲಿ ಅವ್ರು ನಮ್ದೆಲ್ಲ ಏನೋ ತಪ್ಪಿದೆ ಅನ್ನುವಂಥ ಭಾವನೆ ಮೂಡಿಸ್ತಾರೆ. ನಂತರ ಅವರನ್ನು ಎರಡು ಸತಿ ಅಲ್ಲಿ ಇಲ್ಲಿಗೆ ಹೋಗಿ ಮತಾಂತರ ಮಾಡಲಿಕ್ಕೆ ಪ್ರಯತ್ನಗಳಾಗ್ತದೆ. ಇದನ್ನು ತೊಡ್ಕೊಳ್ಳೋ ಪ್ರಶ್ನೆ ಇಲ್ಲ. ಅಲ್ಲ, ನೀವು ಅಧಿಕಾರಿಯಾಗಿ ನಿಮ್ಮಿಂದ ಏನೆಲ್ಲ ಹೇಳಿದ್ದಾರೆ, ನಾವೀಗ ಇಮಿಡಿಯೇಟ್ ಕ್ರಮ ಕೈಗೊಳ್ಳಬೇಕು.
ನೀವು ಟೀಚರನ್ನ ಫಸ್ಟ್ ಈಗ ಇವತ್ತು ಮತ್ತೆ ಇನ್ವೆಸ್ಟಿಗೇಷನ್ ಒಂದು ತಿಂಗಳು ಮಾಡಿ, ಬೇಜಾರಿಲ್ಲ.
ಟೀಚರ್ ಅಲ್ಲೇ ಇದ್ದು ಮತ್ತೆ ಅವ್ರ ಮಕ್ಕಳನ್ನ ಎನ್ಕರೇಜ್ ಮಾಡ್ತಾ ಇರ್ತಾರಲ್ಲ.
ಅಲ್ಲಿ ಎಂತ ಇನ್ವೆಸ್ಟಿಗೇಷನ್ ಮಾಡಿದ್ರೆ? ಕಳ್ಳರ ಹತ್ರ ಎಂತ ಕೇಳೋದು? ಕಳ್ಳರ ಹತ್ರ ಎಂತ ಇನ್ವೆಸ್ಟಿಗೇಷನ್ ಮಾಡಿದ್ರಿ?